ನಮಸ್ಕಾರ ಬಂಧುಗಳೇ. suraksha seva samsthe ಆಶ್ರಮದಲ್ಲಿ ಕುಮಾರಿ ಚೈತನ್ಯರವರ 1ನೇ ವರ್ಷದ ಕಾರ್ಯಕ್ರಮದ ಆಯೋಜನೆ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkalದ ಅಮ್ಮ ಸೇವಾಶ್ರಮದಲ್ಲಿ ಕುಷ್ಟಗಿ ತಾಲೂಕಿನ ಕಬ್ಬರಗಿ ಗ್ರಾಮದ ಶ್ರೀಯುತ ಹುಲ್ಲಪ್ಪ ಪಂಚ್ರವರು ತಮ್ಮ ಸುಪುತ್ರಿ ಕುಮಾರಿ ಚೈತನ್ಯರವರ 1ನೇ ವರ್ಷದ ಜನ್ಮದಿನದ ಪ್ರಯುಕ್ತ suraksha seva samstheಗೆ ಶ್ರೀಯುತ ಹುಲ್ಲಪ್ಪ ಪಂಚ್ರವರು ಹಾಗೂ ಕುಟುಂಬ ಪರಿವಾರದವರು suraksha seva samstheಗೆ ಭೇಟಿ ನೀಡಿದರು. ಶ್ರೀಯುತ ಹುಲ್ಲಪ್ಪ ಪಂಚ್ರವರು ಈಗ ಪ್ರಸ್ತುತ ಬೆಂಗಳೂರು ನಗರದಲ್ಲಿ ಸಿಟಿ ಪೊಲೀಸ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪುಟ್ಟ ಕಂದಮ್ಮ ಕುಮಾರಿ ಚೈತನ್ಯರವರ 1ನೇ ವರ್ಷದ ಜನ್ಮದಿನವನ್ನು ಆರತಿ ಬೆಳಗಿ ಕಲ್ಲಂಗಡಿ ಹಣ್ಣು ಕಟ್ಟು ಮಾಡುವುದರ ಮುಖಾಂತರ ಶ್ರೀಯುತ ಹುಲ್ಲಪ್ಪ ಪಂಚ್ ಕುಟುಂಬ ಪರಿವಾರದವರು ಹಾಗೂ ಆಶ್ರಮವಾಸಿಗಳು ಸೇರಿ ಜನ್ಮದಿನವನ್ನು ಆಚರಣೆ ಮಾಡಿದರು. ಕುಮಾರಿ ಚೈತನ್ಯರವರು ಕೂಡ ಆಶ್ರಮವಾಸಿಗಳಿಗೆ ಸಿಹಿ ತಿನ್ನಿಸಿ ಆಶ್ರಮದ ಹಿರಿಯ ಜೀವಿಗಳ ಆಶೀರ್ವಾದ ಪಡೆದುಕೊಂಡರು. ಅದೇ ರೀತಿಯಾಗಿ ಆಶ್ರಮವಾಸಿಗಳು ಸಹ ಕುಮಾರಿ ಚೈತನ್ಯರವರಿಗೆ ಸಿಹಿ ತಿನ್ನಿಸಿ ಜನ್ಮದಿನದ ಶುಭಾಶಯ ಕೋರಿದರು. ಪುಟ್ಟ ಕಂದಮ್ಮ ಕುಮಾರಿ ಚೈತನ್ಯರ ಜನ್ಮದಿನದ ಪ್ರಯುಕ್ತ ಶ್ರೀಯುತ ಹುಲ್ಲಪ್ಪ ಪಂಚ್ ಹಾಗೂ ಪಂಚ್ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಾಡು ಮಾಡಿದ್ದರು. ಜನ್ಮದಿನದ ಕಾರ್ಯಕ್ರಮದಲ್ಲಿ ಶ್ರೀಯುತ ಹುಲ್ಲಪ್ಪ ಪಂಚ್ ಕುಟುಂಬ ಪರಿವಾರ ಹಾಗೂ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಕುಮಾರಿ ಚೈತನ್ಯರವರಿಗೆ suraksha seva samsthe ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರಗಳು. ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಕಬ್ಬರ್ಗಿ ಗ್ರಾಮದ ಶ್ರೀ ಹುಲ್ಲಪ್ಪ ಪಂಚ್ ಅವರು ತಮ್ಮ ಪ್ರೀತಿಯ ಮಗಳಾದ ಕುಮಾರಿ ಚೈತನ್ಯಾಳ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಆಚರಿಸುತ್ತಿರುವುದು ತುಂಬ ಸಂತೋಷದ ಸಂಗತಿ. ಆ ನಿಮಿತ್ತವಾಗಿ ಅವರು ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಸಹ ಮಾಡಿದ್ದರು. ಕುಮಾರಿ ಚೈತನ್ಯಾಳಿಗೆ ನಮ್ಮ ಆಶ್ರಮವಾಸಿಗಳ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಕುಷ್ಟಗಿ ತಾಲೂಕಿನ ಕಬ್ಬರ್ಗಿ ಗ್ರಾಮದ ಶ್ರೀಯುತ ಹುಲ್ಲಪ್ಪ ಪಂಚ್ರವರು ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ತಮ್ಮ ಸುಪುತ್ರಿ ಕುಮಾರಿ ಚೈತನ್ಯರವರ 1ನೇ ವರ್ಷದ ಜನ್ಮದಿನವನ್ನು ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀಯುತ ಹುಲ್ಲಪ್ಪ ಪಂಚ್ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುವುದರ ಜೊತೆಗೆ ಜನ್ಮದಿನ ಆಚರಣೆ ಮಾಡಿಕೊಂಡಂಥ ಕುಮಾರಿ ಚೈತನ್ಯರವರಿಗೆ suraksha seva samsthe ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.